ಫಿಲ್ಮಿ ಬೀಟ್ಗೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಮೂರು ಮಹಿಳೆಯರೊಂದಿಗೆ ಮಲಗ್ತಾರಂತೆ ram gopal varma. ಏನಪ್ಪಾ ಇದು, ಈ ರೀತಿ ಯಾಕೆ ಹೇಳಿದ್ದಾರೆ ಅಂತೀರಾ? ಕಾಂಟ್ರವರ್ಷಿಯಲ್ ನಿರ್ದೇಶಕ ram gopal varma ಅವರ ಸಂದರ್ಶನ ತೆಗೆದುಕೊಳ್ಳುವಾಗ ಪೂರ್ವ ಸಿದ್ಧತೆ ಜೊತೆ ಜಾಣ್ಮೆ ಕೂಡ ಬೇಕು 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 ಅಂತಲೇ ವರ್ಮ ಕಾಂಟ್ರವರ್ಸಿ ಉತ್ತರಗಳನ್ನ ಕೊಡ್ತಾರೆ. ಈಗಲೂ ಹಾಗೆ ಮಾಡಿದ್ದಾರೆ ನೋಡಿ. ಒಂದು ಸಂದರ್ಶನದಲ್ಲಿ ತಾನು ಪ್ರತಿದಿನ ಮೂರು ಮಹಿಳೆಯರೊಂದಿಗೆ ಮಲಗ್ತೇನೆ ಅಂದಿದ್ದಾರೆ. ಅಷ್ಟಕ್ಕೂ ಅವರಿಗೆ ಕೇಳಿದ್ದ ಪ್ರಶ್ನೆಯೂ ಹಾಗೆ ಇತ್ತು ಅನ್ನಿ. ಪ್ರತಿದಿನ ನೀವು ಮಹಿಳೆ ಜೊತೆ ಮಲಗ್ತೀರಾ ಅಂತ ಸಂದರ್ಶನದಲ್ಲಿ ಕೇಳಲಾಗಿದೆ. ಅದಕ್ಕೆ ವರ್ಮ, ಪ್ರತಿದಿನ ಮೂರು ಮಹಿಳೆಯರೊಂದಿಗೆ ಮಲಗ್ತೇನೆ. ತಿಂಡಿ, ಊಟ, ರಾತ್ರಿ ಊಟ ಆದ ಮೇಲೆ ನೀರು ಕುಡಿಯುವಂತೆ ಪ್ರತಿದಿನ ನಾನು ಮೂರು ಮಹಿಳೆಯರ ಜೊತೆ ಮೂರು ಹೊತ್ತು ಮಲಗ್ತೇನೆ ಎಂದಿದ್ದಾರೆ. ಈ ಉತ್ತರ ಕೇಳಿದ್ದ ಸಂದರ್ಶಕನ ಕತೆ ಏನಾಗಿರ್ಬೋದು ಯೋಚಿಸಿ. ಅದೇ ರೀತಿ ಡ್ರಗ್ಸ್ ವಿಚಾರದ ಪ್ರಶ್ನೆಗೂ RGV ಉಲ್ಟಾ ಉತ್ತರ ಕೊಟ್ಟಿದ್ದಾರೆ. ಡ್ರಗ್ಸ್ ವಿಚಾರಕ್ಕೆ ನಾನು ಏನು ಹೇಳಿದ್ರೂ ಜನ ಕೇಳೋದಿಲ್ಲ, ಯಾಕೆ ಅಂದ್ರೆ ಅವರು ಈಗಾಗಲೇ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ನಾನೀಗ ಏನ್ ಹೇಳ್ದೆ ಅಂತ ಅವರು ತಮ್ಮ ನಿರ್ಧಾರಗಳನ್ನ ಬದಲಿಸಿಕೊಳ್ಳೋದಿಲ್ಲ ಅಂದಿದ್ದಾರೆ. ಒಟ್ಟಾರೆ ಯಾವಾಗ್ಲೂ ವಿವಾದದ ಸುಳಿಗಳಲ್ಲಿ ಸಿಲುಕಿರೋ ನಿರ್ದೇಶಕ RGV ಇದೀಗ ಮತ್ತೆ ಹೊಸ ಸುದ್ದಿಯಲ್ಲಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.